ನಾನಿ ನೀವೇನ್ ಕುಡಿಯೋದೇ ಬೇಕಾಗಿಲ್ವಲ್ರಿ ಅಲ್ವಾ ನೀವ್ ಕುಡಿಯೋದೇ ಬೇಕಲ್ಲ ಹಂಗೇ ನಟನೆ ಮಾಡ್ತಿರಲ್ಲ ನೀವು ಎಷ್ಟ್ ವರ್ಷ ಆಯ್ತು ಬಂದ ನೀವು ಕುಡ್ಕೊಂಡ್ ಬಂದಿದ್ರಿ ಯಾವಾಗ್ಲೂ ಅಲ್ಲ ರೀ ನೀವು ಕುಡಿದವ್ರು ಕುಡ್ಕೊಂಡ್ ಬಂದಂಗೆ ಇರುತ್ತಲ್ಲ ಅದಕ್ಕೆ ನಾನು ನೀವು ಗುರುಪ್ರಸಾದ್ ಬಂದಿದ್ದಲ್ವಾ ಮನೆಗೆ ಒಂದು ಸಿಕ್ಸ್ ಅವರ್ಸ್ ಇದ್ರಿ ಜೊತೆಲಿ ಅನ್ಸುತ್ತ ಹೌದು ಎದ್ದೇಳ ಮಂದಿ ನಾತ್ ಆದ್ಮೇಲೆ ಬಂದಿದ್ ನೀವು ನನಗೊಂದು ಕಾಮಿಡಿ ಬಂದಿಲ್ಲ ಈಗ ನನಗೇನು ಗೊತ್ತಾ ಇದೆಲ್ಲ ಇಂಟರ್ವ್ಯೂ ಎಲ್ಲ ಓಕೆ ಒಂದು ಕಾಮಿಡಿ ಮಿಸ್ಸಿಂಗ್ ಇದೆ ಇಲ್ಲಿ

ಅಯ್ಯೋ ನಿಮ್ಮ ಮುಖ ನೋಡ್ತಾ ಎಷ್ಟು ಕೇಲಿದೆ ಅಂತ ಗೊತ್ತಾಗ್ತಾ ಇದೆ ಏನ್ ಹಸಿವಿರ್ಬೇಕು ಮನುಷ್ಯನಿಗೆ ಹಸಿವಿದ್ರೇನೆ ಅದನ್ನು ಊಟವನ್ನು ಹುಡುಕೋತಾನೆ ಹೊಟ್ಟೆ ಜಾಸ್ತಿ ಆದಾಗ ಹುಡುಕ್ತಾನಂಗೆ ಕಲೆಲ್ವೋ ಅಷ್ಟೇ ಕಲಾವಿದಾಗ ಹಸಿವಿರಬೇಕು ಒಂದೊಂದು ಪಾತ್ರಕ್ಕೂ ಒಂದೊಂದು ಪಾತ್ರಕ್ಕೆ ಬೇರೆ ಬೇರೆ ತರ ಇರುತ್ತೆ ಪ್ರತಿದಿನ ಕಲಿತಾ ಇರ್ತೀವಿ ಯಾಕೆಂದ್ರೆ ಇದು ಕಲಿಯುಗ

ಆಾ ನಾವು ಸರ್ಕಾರನ ಕಟ್ ಆಗಿದೆ ಏನ್ ಕಟ್ ಆಗಿದೆ ಸರ್ಕಾರ ಸಕ್ತಿರದೆ ನಾವು ಬೇಕಂದ್ರೆ ನೀವು ಯಾರನ್ನೋ ಹೋಗಿ ಹೌದು ಸರ್ ದಿನ ಟ್ಯಾಕ್ಸ್ ಕಟ್್ರು ನಾವು ಹಾ ಎಲ್ಲ ಒಂದಿನ ಟ್ಯಾಕ್ಸ್ ಕಟ್್ರವರು ನೀವು ವರ್ಷಕ್ಕೆ ಒಂದ ಸತಿ ವರ್ಷಕ್ಕೆ ಒಂದ ಸತಿ ಅವರು ವರ್ಷಕ್ಕೊಂದ್ಸರಿ ಟ್ಯಾಕ್ಸ್ ಮೇ ಒಂಬತ್ತು ಹಾ ಮೇ ಒಂಬತ್ತಕ್ಕೆ ಸೂತ್ರದರ್ ಟ್ಯಾಕ್ಸ್ ಆ ಮೇ ಒಂಬತ್ತನೇ date ಕೋ ಸೂತ್ರದರ್ ಗೆ ಟ್ಯಾಕ್ಸ್ ಕಟ್ಟಿ ನಾನು ಅಲ್ಲಿಂತಿನೆ ದೈವಟು ಬ್ರೋ ಮಿಸ್ ಮಾಡಿಬಿಡಿ ಕೈಲಾದಷ್ಟು